ಬಂಧುಗಳೇ, ಮೊನ್ನೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಎನ್ ಡಿ ಎ ಸರ್ಕಾರ ಬಹಳ ಪ್ರಯಾಸದಿಂದ ಬಹುಮತವನ್ನು ಪಡೆದು ಅಧಿಕಾರಕ್ಕೆ ಬಂತು. ಹೀಗೆ ಈ ಸರ್ಕಾರ ಅಧಿಕಾರಕ್ಕೆ ಬರುವ ಹೊತ್ತಿನಲ್ಲಿ ಅದು ಹಗರಣಗಳ ಮೂಟೆಯನ್ನೇ ಹೊತ್ತುಕೊಂಡು ಬಂದಿತ್ತು. ಚುನಾವಣೆ ಘೋಷಣೆ ಆಗುವ ಸಂದರ್ಭದಲ್ಲಿ ಹೊರಗೆ ಬಂದಂತಹ ಎಲೆಕ್ಟ್ರಾಲ್ ಬಾಂಡ್ ಇಲೆಕ್ಟ್ರಾಲ್ ಬಾಂಡ್ ಏನು ಚುನಾವಣಾ ಬಾಂಡ್ಗಳ ಹಗರಣವನ್ನು ಹೊತ್ತುಕೊಂಡು ಅದು ಚುನಾವಣೆಗೆ ಧುಮುಕಿತು. ಚುನಾವಣೆ ಆಗ್ತಾ ಇದ್ದ ಸಂದರ್ಭದಲ್ಲಿ ಮತ್ತು ಚುನಾವಣೆ ರಿಸಲ್ಟ್ ಬರುವ ಮಧ್ಯದಲ್ಲಿ ಇನ್ನೊಂದು ಹಗರಣಕ್ಕೆ ಅದು ಸಿಲುಕಿಕೊಂಡಿತ್ತು, ಅದು ಎಕ್ಸಿಟ್ ಪೋಲ್ ಹಗರಣ. ಈ ಎಕ್ಸಿಟ್ ಪೋಲ್ ಹಗರಣದಲ್ಲಿ ಎಕ್ಸಿಟ್ ಪೋಲ್ ಅನ್ನ ಕೃತಕವಾಗಿ ನಿರ್ಮಾಣ ಮಾಡಿ ಈ ಏನು ಏಜೆನ್ಸಿಗಳಿವೆ, ಎಕ್ಸಿಟ್ ಪೋಲ್ ಮಾಡುವ ಏಜೆನ್ಸಿಗಳಿಗೆ ಹಣ ಕೊಟ್ಟು ಅವರನ್ನ ಅವರ ಮೇಲೆ ಪ್ರಭಾವ ಬೀರಿ ಒಂದು ರೀತಿಯ ನಾವು ನಾನ್ನೂರಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಎನ್ ಡಿ ಎ ಪಡೆಯುತ್ತದೆ ಅನ್ನುವಂಥ ಒಂದು ಭ್ರಮೆಯನ್ನು ಜನರಲ್ಲಿ ಹುಟ್ಟಿಸಿ ಅವರು ಎಕ್ಸಿಟ್ ಪೋಲ್ ಅನ್ನ ಏನು ನಿರ್ಮಾಣ ಮಾಡಿದರು. ಇದರಿಂದಾಗಿ ಶೇರ್ ಮಾರುಕಟ್ಟೆ ಬಹಳ ಎತ್ತರಕ್ಕೆ ಹೋಯಿತು ಒಂದೇ ದಿವಸ. ಪ್ರಧಾನಿ ಮಂತ್ರಿಯಾಗಿದ್ದಂತಹ ಮೋದಿಯವರು ಮತ್ತು ಅಮಿತ್ ಶಾ ಅವರು ಶೇರ್ಗಳನ್ನು ಪರ್ಚೇಸ್ ಮಾಡಿ ಪರ್ಚೇಸ್ ಮಾಡಿ ಅಂತ ಹೇಳಿ ಜನರಿಗೆ ಸಲಹೆಗಳನ್ನು ಕೊಟ್ಟರು. ಅವರಿಗೆ ಅದು ಅಗತ್ಯ ಇರಲಿಲ್ಲ. ಆ ಸಂದರ್ಭದಲ್ಲಿ ಆದಂತಹ ಈ ಹಗರಣದಲ್ಲಿ ಸುಮಾರು ಹನ್ನೆರಡು ಸಾವಿರದ ನಲವತ್ತೆಂಟು ಲಕ್ಷ ಕೋಟಿ ರೂಪಾಯಿಗಳ ಲಾಭವನ್ನು ಹೂಡಿಕೆದಾರರು ಮಾಡಿಕೊಂಡರು. ಕೆಲವು ಹೂಡಿಕೆದಾರರು ಯಾರಿದ್ರಲ್ಲಿ ಹೂಡಿಕೆ ಮಾಡಿದರು ಅವರು ಮೂವತ್ತು ಲಕ್ಷ ಕೋಟಿ ರೂಪಾಯಿಗಳಷ್ಟು ನಷ್ಟವನ್ನು ಪಡ್ಕೊಂಡ್ರು. ಇದು ಒಂದು ಹಗರಣ, ಇದು ಚುನಾವಣೆಯ ಫಲಿತಾಂಶದ ಹೊಸ್ತಿನಲ್ಲಿ ನಡೆದಂತ ಒಂದು ಹಗರಣ. ಅದರ ನಂತರ ಈಗ ಏನಾಗಿದೆ ಅಂತ ಹೇಳಿದ್ರೆ, ನೀಟ್ ಪರೀಕ್ಷೆಗಳ ಒಂದು ದೊಡ್ಡ ಹಗರಣ ಆಗಿದೆ. ಈ ಸರ್ಕಾರ ಇದೆಯಲ್ಲ, ಈಗ ಇರುವಂತಹ ಈ ಸರ್ಕಾರ, ಇದೊಂದು ಲೀಕ್ಗಳ ಸರ್ಕಾರ ಇದು. ನೋಡಿ, ಮೊದಲ ಆ ಒಂದು ಕಡೆಯಿಂದ ರಾಮ ಮಂದಿರದ ಮೇಲ್ಛಾವಣಿಯಲ್ಲಿ ಲೀಕೇಜ್ ಇದೆ, ಅಲ್ಲಿ ನೀರು ಸೋರ್ತಾ ಇದೆ. ಇನ್ನೊಂದು ಕಡೆಯಿಂದ ನೀಟ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಸೋರಿಕೆ ಆಗಿದೆ. ಹೀಗೆ ಎಲ್ಲ ಕಡೆ ಲೀಕೇಜ್ಗಳು ಆರಂಭ ಆಗಿದೆ. ಈ ಸರ್ಕಾರ ಮೊನ್ನೆ ಏನು ನೀಟ್ ಹಗರಣದಿಂದಾಗಿ, ನೀಟ್ ಪತ್ರಿಕಾ ಪ್ರಶ್ನೆ ಪತ್ರಿಕೆಗಳು ಸೋರಿಕೆಯಿಂದಾಗಿ ಈಗ ಏನು ನೀಟಿನ ರಿಸಲ್ಟ್ ಸಸ್ಪೆಂಡ್ ಆಗಿದೆ, ಈ ಕಾರಣದಿಂದಾಗಿ ಸುಮಾರು ಇಪ್ಪತ್ತ ಮೂರು ಲಕ್ಷ ವಿದ್ಯಾರ್ಥಿಗಳಿಗೆ ಇಡೀ ದೇಶದಲ್ಲಿ ತೊಂದರೆ ಆಗಿದೆ. ಕೇವಲ ನೀಟ್ ಹಗರಣ ಮಾತ್ರ ಅಲ್ಲ, ಅದರ ಜೊತೆ ಜೊತೆಗೆ ನೀಟ್ ಪಿ ಜಿ, ಇದು ಮೊನ್ನೆ ನಡೆದದ್ದು NEET U G paper leak ಆದದ್ದು. ಯು ಪಿ ಯು ಜಿ ಅಂದ್ರೆ ಅಂಡರ್ ಗ್ರಾಜ್ಯುಯೇಟ್, ಅಂದ್ರೆ ಪಿ ಯು ಸಿ ಮುಗಿಸಿ ಮೆಡಿಕಲ್ ಕಾಲೇಜಿಗೆ ಸೇರ್ಲಿಕ್ಕೆ ಆಗುವಂತಹ ಎಕ್ಸಾಮ್. ಆಮೇಲೆ ನೀಟ್ ಪಿ ಜಿ, ಪಿ ಜಿಗೋಸ್ಕರ ನೀಟ್ ಎಕ್ಸಾಮ್ ಬರೆಯುವಂಥವರದ್ದು. ಇನ್ನು U G C NET examination, ಆಮೇಲೆ NEET J R F examination, ಈ ಎಲ್ಲ ಎಕ್ಸಾಮಿನೇಷನ್ಗಳು ಕೂಡ ಪ್ರಶ್ನೆ ಪತ್ರಿಕೆ ಸೋರಿಕೆಯಿಂದಾಗಿ ಇದು ಈಗ ಸ್ಥಗಿತ ಆಗಿದೆ, ಎಕ್ಸಾಮಿನೇಷನ್ಗಳನ್ನು ಸ್ಥಗಿತ ಆಗಿದೆ. ಇಲ್ಲಿ ವಿಶೇಷ ಅಂತ ಹೇಳಿದ್ರೆ NEET P G exam exam ನಡೆಯುವುದಕ್ಕೆ ಕೇವಲ ಹತ್ತು ಗಂಟೆಗಳ ಮೊದಲು ಸೋರಿಕೆ ಆಗ್ತದೆ, ಇದು ರದ್ದಾಗ್ತದೆ. ನೋಡಿ, ಒಂದು ನೀಟ್ ಎಕ್ಸಾಮ್ ಅಂದ್ರೆ ನಾವು ಬರೆಯುವ ಈ ಎಸ್ ಎಲ್ ಸಿ ಎಕ್ಸಾಮು ಅಥವಾ ಪಿ ಯು ಸಿ ಎಕ್ಸಾಮಿನ ಹಾಗೆಲ್ಲ. ಒಂದು ನೀಟ್ ಬರೆಯಬೇಕಾದ್ರೆ ಒಬ್ಬ ವಿದ್ಯಾರ್ಥಿ ಸುಮಾರು ಎರಡರಿಂದ ಮೂರು ವರ್ಷಗಳ ಕಾಲ ಸತತವಾಗಿ ಅಭ್ಯಾಸ ಮಾಡಿರ್ತಾರೆ. ಕೆಲವರಿಗೆ ಎಂಟನೇ ಕ್ಲಾಸಿಂದಲೇ ನೀಟ್ ಕೋಚಿಂಗ್ ಶುರುವಾಗ್ತದೆ. ಬಹಳ ಕಾಂಪಿಟೇಟಿವ್ ಎಕ್ಸಾಮ್. ಈ ಎಕ್ಸಾಮಿಗೆ ಬಹಳ ಶ್ರದ್ಧೆಯಿಂದ ಬಹಳ ಕಷ್ಟಪಟ್ಟು ಕಲ್ತಂತ ವಿದ್ಯಾರ್ಥಿಗಳು ಕೊನೆಯ ಕ್ಷಣದಲ್ಲಿ ಪರೀಕ್ಷೆ ರದ್ದಾದರೆ ಅಥವಾ ಪರೀಕ್ಷೆಗೆ ಕೆಲವೇ ದಿವಸಗಳ ಮೊದಲು ಪೇಪರ್ ಲೀಕ್ ಆಗೋದು, ಕೆಲವರು ಅರ್ಹತೆ ಇಲ್ಲದವರು ಅದರಲ್ಲಿ ಅರ್ಹತೆಯನ್ನು ಪಡೆಯುವುದಾದರೆ ಎಷ್ಟು ಜನ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತದೆ ನೋಡಿ. ನೋಡಿ, ಈಗ ನೀಟಿನ ಪರೀಕ್ಷೆಯ ಸುಮಾರು ಇಪ್ಪತ್ತ ಮೂರು ಲಕ್ಷ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಿದೆ. ಅದು ನೀಟ್ ಯು ಜಿಯ ವಿದ್ಯಾರ್ಥಿಗಳಿಗೆ. ಇದರಲ್ಲಿ ಇನ್ನು ಬೇರೆ ಸಂಖ್ಯೆಯ ವಿದ್ಯಾರ್ಥಿಗಳಿದ್ದಾರೆ. ಈ ನೀಟ್ ಎಕ್ಸಾಮಿನ ಕೌನ್ಸಿಲಿಂಗ್ ಇನ್ನು ಕೂಡ ಆಗಲಿಲ್ಲ, ರಿಸಲ್ಟ್ ಸಸ್ಪೆಂಡ್ ನಲ್ಲಿದೆ, ಪುನಃ ಪರೀಕ್ಷೆ ಆಗ್ತಾ ಉಂಟು ಕೆಲವರಿಗೆ. ನೀಟಿನ ಕೌನ್ಸಿಲಿಂಗ್ ಆಗದೆ ಸಿ ಇ ಟಿಯ ಕೌನ್ಸಿಲಿಂಗ್ ಆಗುದಿಲ್ಲ. ಸಿ ಇ ಟಿ ರಿಸಲ್ಟ್ ಬಂದಿದೆ ನಮ್ಮ ರಾಜ್ಯದ್ದು, ಇನ್ನೂ ಕೂಡ ಕೌನ್ಸಿಲಿಂಗ್ ಆಗಲಿಲ್ಲ. ಯಾಕಂದ್ರೆ ನೀಟಿ ನೀಟಿಗೋಸ್ಕರ ಕಾಯ್ತಾ ಇದ್ದಾರೆ. ಯಾಕೆಂದ್ರೆ ನೀಟ್ ಪರೀಕ್ಷೆಯ ಈ ಹಗರಣಗಳ ಪರಿಣಾಮ ಕೇವಲ ನೀಟ್ ಬರೆದ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಇಡೀ ದೇಶದ ರಾಜ್ಯ ಸರ್ಕಾರಗಳು ನಡೆಸುವಂತಹ ಕಾಂಪಿಟೇಟಿವ್ ಎಕ್ಸಾಮ್ಗಳು, ಸಿ ಟಿ ಅಂತ ಎಕ್ಸಾಮ್ಗಳಿಗೆ ಪರಿಣಾಮವನ್ನು ಬೀರಿದೆ. ಅದನ್ನೇ ಲೆಕ್ಕ ಹಾಕಿದರೆ ಸುಮಾರು ಕೋಟ್ಯಾಂತರ ವಿದ್ಯಾರ್ಥಿಗಳಿಗೆ ಇದರಿಂದ ತೊಂದರೆ ಆಗಿದೆ. ಈ ಸರ್ಕಾರ, ಕೇಂದ್ರ ಸರ್ಕಾರ ಮೋದಿ ನೇತೃತ್ವದಲ್ಲಿ ಏನು ಕಳೆದ ಹತ್ತು ವರ್ಷಗಳ ಹಿಂದೆ ಅಧಿಕಾರಕ್ಕೆ ಬಂತು, ಆಮೇಲೆ ಎರಡು ಸರ್ಕಾರಗಳು ಮೇಲೆ ಮೇಲೆ ಬಂತು, ಈಗ ಮೋದಿ ತ್ರೀ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಒಂದೇ ಒಂದು ಪರೀಕ್ಷೆಯನ್ನು ಸರಿಯಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲದಂತ ಸರ್ಕಾರ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಾವು ಕರ್ನಾಟಕದಲ್ಲಿ ಸಿ ಇ ಟಿಯನ್ನು ತಂದೆವು. ವೀರಪ್ಪ ಮೊಯ್ಲಿಯವರು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇದನ್ನು ತಂದರು. ಒಂದೇ ಒಂದು ಸಿ ಇ ಟಿ ಎಕ್ಸಾಮ್ನಲ್ಲಿ ಇಷ್ಟರವರೆಗೆ ಪೇಪರ್ ಸೋರಿಕೆ ಆಗಲಿಲ್ಲ, ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಲಿಲ್ಲ. ಅಷ್ಟು ನೀಟಾಗಿ ಕರ್ನಾಟಕದ ಸರ್ಕಾರಗಳು ಕರ್ನಾಟಕದ ಸಿ ಇ ಟಿ ವ್ಯವಸ್ಥೆ ಸಿ ಇ ಟಿಯನ್ನು ನಡೆಸ್ತಾ ಬಂದಿದೆ. ಆದರೆ ಕೇಂದ್ರ ಸರ್ಕಾರ ನಡೆಸ್ತಾ ಇರುವಂತಹ ಪರೀಕ್ಷೆಗಳು ನೋಡಿ, ಇಂಡಿಯನ್ ಎಕ್ಸ್ಪ್ರೆಸ್ನ ಒಂದು ವರದಿ ಹೇಳ್ತದೆ, ಕಳೆದ ಐವ ಐದು ವರ್ಷಗಳಲ್ಲಿ ನಲವತ್ತೊಂದು ಪರೀಕ್ಷೆಗಳ ಪೇಪರ್ಗಳು ಲೀಕ್ ಆಗಿದೆ. ಅದು ಯು ಪಿಯಲ್ಲಿ ಮೊನ್ನೆ ಪರೀಕ್ಷಾ ಪತ್ರಿಕೆಗಳ ಲೀಕ್ ಆಗುವುದೇ ಒಂದು ಚುನಾವಣಾ ವಿಷಯ ಆಗಿತ್ತು, ಪರೀಕ್ಷೆಗಳು ಮುಂದೂಡುವಂಥದ್ದು. ಹೀಗೆ ನೀಟ್ ಪರೀಕ್ಷೆ ಮತ್ತು ಬೇರೆ ಇತರ ಎಲ್ಲ ಕಾಂಪಿಟೇಟಿವ್ ಪರೀಕ್ಷೆಗಳ ಪೇಪರ್ಗಳನ್ನು ಲೀಕ್ ಮಾಡ್ತದೆ. ಇದು ಕೇಂದ್ರ ಸರ್ಕಾರದ ದೊಡ್ಡ ವೈಫಲ್ಯ ಆಗಿದೆ. ನೋಡಿ, ಈ ಸಲದ ನೀಟ್ ಪರೀಕ್ಷೆಗೆ ಮುನ್ನ ಪೇಪರ್ ಸೋರಿಕೆ ಆಗ್ತದೆ. ಒಬ್ಬ ವಿದ್ಯಾರ್ಥಿಗೆ ಮೂವತ್ತರಿಂದ ಐವತ್ತು ಲಕ್ಷಕ್ಕೆ ಒಂದು ಪೇಪರನ್ನು ಮಾರಾಟ ಮಾಡ್ತಾರೆ. ಇದು ಒಂದು ದೊಡ್ಡ ಸಮಸ್ಯೆ ಆಗಿ ಹೋಯಿತು. ಆಮೇಲೆ ನೋಡಿ, ಶಾಮೀಲು ಯಾರಾಗಿದ್ದಾರೆ? ಈ ಪೇಪರ್ ಲೀಕ್ ಮಾಡಿದವರು ಮತ್ತು ನೀಟ್ ಅನ್ನುವಂತಹ ಬೋರ್ಡ್ ಕೂಡ ಇದರಲ್ಲಿ ಶಾಮೀಲಾಗಿದೆ ಅಂತ ನಮಗೆ ಅನ್ನಿಸ್ತದೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಗ್ರೇಸ್ ಮಾರ್ಕ್ ಕೊಟ್ಟಿದ್ದಾರೆ. ಹೇಗೆ ಗ್ರೇಸ್ ಮಾರ್ಕ್ ಕೊಟ್ಟಿದ್ದಾರೆ? ಅಸಂಬದ್ಧವಾಗಿ ಗ್ರೇಸ್ ಮಾರ್ಕ್ ಕೊಟ್ಟಿದ್ದಾರೆ. ತಪ್ಪು ತಪ್ಪು ಪ್ರಶ್ನೆಗಳು ನೀಟ್ ಪೇಪರ್ನಲ್ಲಿ ಇತ್ತು. ಈ ಪ್ರಶ್ನೆಗಳನ್ನ ಗಳಿಗೆ ಉತ್ತರವನ್ನ ಎರಡೆರಡು ಉತ್ತರಗಳು ಒಂದೊಂದು ಪ್ರಶ್ನೆಗೆ ಇದ್ದ ಹಾಗೆ ಅನಿಸಿತ್ತು. ನಾನು ಬೇಕಾದ್ರೆ ನಮಗೆ ವಿವರವಾಗಿ ಹೇಳ್ತೇನೆ. ಗ್ರೇಸ್ ಮಾರ್ಕ್ ಖುಷಿ ಕಂಡಾಗೆ ಕೊಟ್ಟಿದ್ದಾರೆ. ನೋಡಿ, ಒಂದು ಅರವತ್ತ ಏಳು ವಿದ್ಯಾರ್ಥಿಗಳು ಈ ಸಲ ಟಾಪರ್ ಆಗಿದ್ದಾರೆ. ಅಂದ್ರೆ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಅಂಕಗಳನ್ನು ಅರವತ್ತೇಳು ವಿದ್ಯಾರ್ಥಿಗಳು ತಕೊಂಡಿದ್ದಾರೆ. ಇದು ವಿಶ್ವ ದಾಖಲೆ. ಇಷ್ಟರವರೆಗೆ ಯಾರು ಕೂಡ ಅರವ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಅಂಕವನ್ನು ಪಡ್ಕೊಂಡದ್ದು ಅರವತ್ತೇಳು ವಿದ್ಯಾರ್ಥಿಗಳಿಲ್ಲ. ಕಳೆದ ಸಲ ಏನಾಗಿತ್ತು ಅಂದ್ರೆ ಎರಡು ಜನ ಟಾಪರ್ಗಳಿದ್ರು, ಆ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರು ಇಪ್ಪತ್ತು ಅಂಕವನ್ನು ಪಡೆದವರು. ಅರವತ್ತೇಳು ಜನ ಟಾಪರ್ಸ್ ಅಲ್ಲಿ ಆರು ಜನ ವಿದ್ಯಾರ್ಥಿಗಳು ಒಂದೇ ಕೇಂದ್ರದಿಂದ ಪರೀಕ್ಷೆಗೆ ಬರೆದವರು. ಹೀಗೆ ಎಲ್ಲ ಕಡೆ ಇದನ್ನ ಇದು ಎಲ್ಲರೂ ಶಾಮೀಲಾಗಿದ್ದುಕೊಂಡು, ಮಾರ್ಕ್ ಕೊಡೋರು ಶಾಮೀಲಾಗಿದ್ದಾರೆ, ಪರೀಕ್ಷೆ ನಡೆಸೋರು ಶಾಮೀಲಾಗಿದ್ದಾರೆ. ಇದಕ್ಕೆ ಏನು ಉನ್ನತ ಶಿಕ್ಷಣ ಸಚಿವಾಲಯ ಕೂಡ ಶಾಮೀಲಾಗಿದೆ ಕೇಂದ್ರ ಸರ್ಕಾರದ್ದು. ಇನ್ನು ಯಾರೆಲ್ಲ ಶಾಮೀಲಾಗಿದ್ದಾರೆ ಅಂತ ಸಿ ಬಿ I ತನಿಖೆ ಇದನ್ನು ರಿವೀಲ್ ಮಾಡಬೇಕಷ್ಟೆ. ನೋಡಿ, ಫೆಬ್ರವರಿ ಒಂಬತ್ತನೇ ತಾರೀಕಿಗೆ ಇದರ ಮೊನ್ನೆ ಫೆಬ್ರವರಿ ಒಂದಕ್ಕೆ ನೀಟಿಗೆ ನೋಂದಣಿ ಆರಂಭ ಆಗ್ತದೆ. ನೋಂದಣಿಗೆ ಒಂದು ತಿಂಗಳ ಅವಕಾಶ ಕೊಡ್ತಾರೆ. ಅದು ಒಂದು ತಿಂಗಳು ಆದ ನಂತರ ಮತ್ತೆ ಒಂದು ವಾರ ಮುಂದೆ ಅದನ್ನು ಎಕ್ಸ್ಟೆಂಡ್ ಮಾಡ್ತಾರೆ. ಆಮೇಲೆ ಪುನಃ ಎರಡು ದಿವಸ ಎಕ್ಸ್ಟೆಂಡ್ ಮಾಡ್ತಾರೆ, ಮತ್ತೆ ಪುನಃ ಎರಡು ದಿವಸ ಎಕ್ಸ್ಟೆಂಡ್ ಮಾಡ್ತಾರೆ, ಮತ್ತೆ ಪುನಃ ಎಕ್ಸ್ಟೆಂಡ್ ಮಾಡ್ತಾರೆ, ಮತ್ತೆ ಮೂರು ದಿನ. ಯಾಕೆ ಈ ಎಕ್ಸ್ಟೆನ್ಷನ್ ಯಾಕೆ ಅಂದ್ರೆ ಏನೋ ಗೋಲ್ಮಾಲುಗಳು ಮತ್ತೆ ಮತ್ತೆ ಈ ಪರೀಕ್ಷೆಗಳಲ್ಲಿ ನಡೀದೆ ಅನ್ನು ನಡೆದಿದೆ ಅನ್ನುವುದನ್ನು ಸಾಬೀತು ಮಾಡ್ತದೆ. ನೋಡಿ, ಪರೀಕ್ಷೆಯ ಫಲಿತಾಂಶ ಬಿಡುಗಡೆ ಆದ ದಿವಸ ಇದು ಕೂಡ ಬಹಳಷ್ಟು ಅನುಮಾನವನ್ನ ಸೃಷ್ಟಿಸ್ತದೆ. ನೋಡಿ, ಮೇ ಹದಿನಾಲ್ಕನೇ ತಾರೀಕಿಗೆ ಫಲಿತಾಂಶ ಪ್ರಕಟ ಆಗುವುದು ಅಂತ ಇತ್ತು. ಯಾಕೆ ಅದನ್ನು ನಾಲ್ಕನೇ ತಾರೀಕಿಗೆ ಪ್ರಕಟ ಮಾಡಿದ್ರು? ಹತ್ತು ದಿವಸ ಯಾಕೆ ಪ್ರೀ ಪೋನ್ ಮಾಡಿದ್ರು? ಹತ್ತು ದಿವಸ ಮೊದಲೇ ಯಾಕೆ ನೀಟ್ ಎಕ್ಸಾಮಿನ ರಿಸಲ್ಟ್ ಅನ್ನ ಪ್ರಕಟ ಮಾಡಿದ್ರು ಅಂತ ಹೇಳಿದ್ರೆ, ಅದೇ ಸಾರಿ ಜೂನು ಜೂನು ಜೂನ್ ಹದಿನಾಲ್ಕು ಅಂತ ಇತ್ತು, ಜೂನ್ ನಾಲ್ಕಕ್ಕೆ ಪ್ರೀಪೋನ್ ಮಾಡಿದ್ರು. ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ಆ ದಿವಸ ಲೋಕಸಭಾ ಚುನಾವಣೆಯ ರಿಸಲ್ಟ್ ಬರ್ತಾ ಇತ್ತು. ಏನು ಲೋಕಸಭಾ ಚುನಾವಣೆ ರಿಸಲ್ಟ್ ಬಂದಾಗ ದೇಶದಲ್ಲೆಲ್ಲ ಒಂದು ರೀತಿಯ ಗಲಾಟೆ, ಗೌಜಿ, ಒಂದು ರೀತಿಯ ಗೆದ್ದವರಿಗೆ ಹಬ್ಬದ, ಸೋತವರಿಗೆ ಸೂತಕದ ವಾತಾವರಣ ಇರ್ತದೆ. ಆಗ ಎಲ್ಲವೂ ಎಲ್ಲವೂ ಒಂದಷ್ಟು ಸ್ತಬ್ಧ ಆಗ್ತದೆ. ಅಂತ ಸಂದರ್ಭದ ಮಧ್ಯೆ ಈ ರಿಸಲ್ಟ್ ಅನ್ನು ಬಿಟ್ಟಿದ್ದಾರೆ. ಯಾಕೆಂದ್ರೆ ಈ ಗೋಲ್ಮಾಲ್ಗಳು ಹೊರಕ್ಕೆ ಬರಬಾರದು ಅಂತ. ಇನ್ನು ಇದರಲ್ಲಿ ವಿಶೇಷದಲ್ಲಿ ವಿಶೇಷ ಅಂತ ಹೇಳಿದ್ರೆ, ಪ್ರಧಾನಮಂತ್ರಿ ಮೋದಿಯವರು ಈ ಬಗ್ಗೆ ಮಾತನಾಡುವುದಿಲ್ಲ. ಒಂದೇ ಒಂದು ಶಬ್ದವನ್ನು ಮೋದಿಯವರು ಈ ನೀಟ್ ಎಕ್ಸಾಮ್ ಸ್ಕ್ಯಾಮ್ ಬಗ್ಗೆ ಮಾತಾಡುವುದಿಲ್ಲ. ಇದೇನು ಹೊಸದಲ್ಲ. ಅವರು ಇದಕ್ಕಿಂತ ಮೊದಲು ಕೂಡ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆದಾಗ ಅಂತ ವಿಚಾರಗಳ ಬಗ್ಗೆ ಮಾತನಾಡುವ ಕ್ರಮ ಇಟ್ಟುಕೊಳ್ಳಿಲ್ಲ ಅವರು. ನಿರುದ್ಯೋಗದ ಬಗ್ಗೆ ಮಾತಾಡಲಿಲ್ಲ ಇಷ್ಟರವರೆಗೆ, ಬೆಲೆ ಏರಿಕೆ ಬಗ್ಗೆ ಮಾತಾಡಲಿಲ್ಲ, ಇನ್ನು ಮಣಿಪುರ ಹೊತ್ತಿ ಉರಿಯುವಾಗ ಮಾತಾಡಲಿಲ್ಲ. ಕೊನೆಗೆ ಬಹಳ ಒತ್ತಾಯ ಮಾಡಿದ ಮೇಲೆ ಒಂದು ಲೈನ್ ಮಾತಾಡಿದರು. ಈಗ ನೀಟ್ ಎಕ್ಸಾಮ್ ಆಗಿದೆ, ಅದಕ್ಕೆ ಕೂಡ ಮಾತನಾಡುವುದಿಲ್ಲ. ಅಂದ್ರೆ ನಿರ್ಲಕ್ಷ್ಯ, ಎಲ್ಲಿಯವರೆಗೆ ನಿರ್ಲಕ್ಷ್ಯ ಅಂತ ಹೇಳಿದ್ರೆ ತಾವು ಏನು ಮಾಡಿದ್ರು ನಡೀತದೆ ಅನ್ನುವಂಥ ಭಾವನೆ ಕೇಂದ್ರ ಸರ್ಕಾರಕ್ಕೆ ಇದೆ ಅನ್ನಿಸ್ತದೆ. ಧರ್ಮೇಂದ್ರ ಪ್ರಧಾನ್ ಅವರು ಉನ್ನತ ಶಿಕ್ಷಣ ಸಚಿವರು ಕೇಂದ್ರ ಸರ್ಕಾರದ, ಅವರು ಶುರುವಿಗೆ ಹೇಳ್ತಾರೆ ಪೇಪರ್ ಲೀಕ್ ಆಗಲಿಲ್ಲ ಅಂತ. ಆಮೇಲೆ ಪೇಪರ್ ಲೀಕ್ ಆಗಿದೆ ಅನ್ನುವುದು ಸಾಬೀತಾಗ್ತದೆ. ವಿದ್ಯಾರ್ಥಿಗಳನ್ನು ಹೇಳಿದಾಗ ಅವರು ತಪ್ಪೊಪ್ಪಿಗೆ ಹೇಳಿಕೆಯನ್ನು ಕೊಡ್ತಾರೆ, ನಮಗೆ ಪರೀಕ್ಷೆಗೆ ಒಂದು ದಿವಸಕ್ಕೆ ಮೊದಲು ಪೇಪರ್ ಮತ್ತು ಉತ್ತರ ಪತ್ರಿಕೆ ಸಿಕ್ಕಿತ್ತು ಅಂತ. ಈಗ ಧರ್ಮೇಂದ್ರ ಪ್ರಧಾನ್ ಬಾಯಿ ಮುಚ್ಚಿ ಕೂತಿದ್ದಾರೆ. ಅಂತೂ ಇಂತೂ ಸಿ ಬಿ ಐಗೆ ಈ ತನಿಖೆಯನ್ನು ಕೊಟ್ಟಿದ್ದಾರೆ. ಏನಾಗ್ತದೆ ಗೊತ್ತಿಲ್ಲ. ಸಿ ಬಿ I ಹೇಗೆ ಕೈಗೊಂಬೆಯ, ಕೇಂದ್ರ ಸರ್ಕಾರದ ಕೈಗೊಂಬೆಯ ಹಾಗೆ ಈ ಹಿಂದೆ ಅನೇಕ ಬಾರಿ ನಡ್ಕೊಂಡಿತ್ತು ಅನ್ನೋದನ್ನು ನಾವು ನೋಡಿದ್ದೇವೆ. ಅದು ಈ ವಿರೋಧ ಪಕ್ಷಗಳನ್ನು ಬಗ್ಗು ಬಡಿಲಿಕ್ಕೋಸ್ಕರ ಸಿ ಬಿ ಐಯನ್ನು ಹೇಗೆ ದುರುಪಯೋಗ ಮಾಡಿಕೊಂಡಿತ್ತು ಅಂತ ನಾವು ನೋಡಿದ್ದೇವೆ. ಈಗ ಸಿ ಬಿ I ತನಿಖೆಗೆ ಇದನ್ನು ಕೊಟ್ಟಿದ್ದಾರೆ. ಸಿ ಬಿ I ತನಿಖೆ ಸರಿಯಾಗಿ ಆದರೆ, ನಿಷ್ಪಕ್ಷಪಾತವಾಗಿ ಆದರೆ, ಇದರ ಹಿಂದೆ ಇರುವ ಕಾಣದ ಕೈಗಳು ಅದು ಕೇಂದ್ರ ಸರ್ಕಾರದ ಏನು ಮಂತ್ರಿಮಂಡಲದವರೆಗೂ ಅದು ನಮಗೆ ಕಾಣಲಿಕ್ಕೆ ಸಿಗಬಹುದು. ಇದು ಅತ್ಯಂತ ನಿಷ್ಪಕ್ಷಪಾತವಾಗಿ ಆಗಲಿ ಅಂತ ನಾನು ಪಕ್ಷದ ಪರವಾಗಿ ಕೇಳ್ಕೊಳ್ತೇನೆ. Thank you.